ಫ್ರೆಂಡ್ಸ್, ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ, ಮತ್ತು ಹಾಗೆ ಸ್ಪಾನ್ಸರ್ ವಿಡಿಯೋನೂ ಆಗಿರಲ್ಲ. ನನಗೆ ದಿನನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂಥದ್ದನ್ನು meesho ಆನ್ಲೈನ್ ಶಾಪಿಂಗ್ನ ಮಾಡಿರ್ತೀನಿ. ಹಾಗೆ ಈಗ ಆಫರ್ ಕೂಡ ನಡೀತಾ ಇದೆ. ಯಾರಿಗೆಲ್ಲ ಮೀಶೋನಲ್ಲಿ ಶಾಪಿಂಗ್ ಮಾಡಬೇಕು ಅನ್ನೋ ಆಸೆ ಇದೆ, ಅವರು ಶಾಪಿಂಗ್ನ ಮಾಡ್ಬೋದು. ಹಾಯ್ ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ನಾನು ಮೀಶೋಯಿಂದ ಮತ್ತೊಂದು ಸ್ವಲ್ಪ ಪ್ರಾಡಕ್ಟ್ಗಳನ್ನ ಶಾಪಿಂಗ್ ಮಾಡಿದ್ದೀನಿ. ಅದರಲ್ಲಿ ನನಗೆ ಏನು ಪ್ರೈಸ್ ಬಂದಿದೆ, ಆಫರ್ ಪ್ರೈಸಲ್ಲಿ ಏನು ಸಿಕ್ಕಿದೆ, ಹೇಗಿದೆ ಕ್ವಾಲಿಟಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಬನ್ನಿ, ನಾನೇನೆಲ್ಲ ತೊಗೊಂಡು ಬಂದಿದ್ದೆ, ಏನು ರೇಟಿಗೆ ಸಿಕ್ಕಿದೆ ಅಂತೇಳಿ ನಾನು ಮತ್ತೆ ನಿಮಗೆ ಹೇಳ್ತಾ ಹೋಗ್ತೀನಿ, ಮತ್ತು ಹಾಗೆ ನಿಮಗೆ ತೋರಿಸ್ತೀನಿ ಕೂಡ. ಏನೇನು ತೊಗೊಂಡಿದ್ದೆ ಅನ್ನೋದನ್ನು ಕೂಡ ಇವಾಗ ಪ್ರತಿಯೊಂದನ್ನು ನಾನು ರಿವ್ಯೂ ಮಾಡ್ತೀನಿ. ಹಾಗೆಯೇ ಯಾಕೆ ಎಲ್ಲ ಪ್ಯಾಕಿಂಗ್ ಓಪನ್ ಮಾಡಿರ್ತೀನಿ ಅಂದರೆ ಒಂದೊಂದು ಒಂದೊಂದು ಸಲ ಬರ್ತದೆ. ಆ ಕಾರಣಕ್ಕೋಸ್ಕರ ನಾನೇನು ಮಾಡಿರ್ತೀನಿ, ಎಲ್ಲ ಪ್ರಾಡಕ್ಟ್ಗಳನ್ನು ನಾನು ಮುಂಚೆನೇ ಓಪನ್ ಮಾಡಿ ಚೆಕ್ ಮಾಡ್ಕೊಂಡಿರ್ತೀನಿ. ಸೆವೆನ್ ಡೇಸ್ ಒಳಗಡೆ ರಿಟರ್ನ್ ಮಾಡಬೇಕು. ಆ ಕಾರಣಕ್ಕೋಸ್ಕರ ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಥವಾ ಕಮ್ಯುನಿಟಿ ಪೋಸ್ಟಲ್ಲಿ ಯಾವುದೇ ನಿಮ್ಮ ಪ್ರಾಡಕ್ಟ್ ಬೇಕಂದ್ರೂ ನೀವು ತೊಗೋಬೋದು. ಆ ಲಿಂಕನ್ನು ಕೂಡ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ. ನನಗೆ ಸಿಮ್ಮಿಗಳು ಬೇಕಿತ್ತು, ಚೆಕ್ ಮಾಡೋಣ ನೋಡೋಣ ಅಂಥೇಳಿ ಸಿಮ್ಮಿಗಳನ್ನ ತರಿಸ್ಕೊಂಡೆ. ಸಿಮ್ಮಿಗಳ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಾನು ಇಲ್ಲಿ ನೋಡಿ, ಸಿಮ್ಮಿಗಳ ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ದೊಡ್ಡದು ಚಿಕ್ಕದು ಕೂಡ ಮಾಡ್ಕೋಬೋದು. ಸ್ವಲ್ಪ ಸೀತ್ರು ಅನಿಸುತ್ತೆ, ಅಂದರೆ ವಾಶ್ ಆದಾಗ ಸ್ವಲ್ಪ ಚೆನ್ನಾಗಾಗತ್ತೆ. ಯಾವುದೇ ಒಂದು ಬಟ್ಟೆ ಆದ್ರೂ ಒಂದೊಂದು ಕಾಟನ್ ಬಟ್ಟೆಗಳಲ್ಲಿ ವಾಶ್ ಆದಾಗ ತುಂಬ ಚೆನ್ನಾಗಾಗತ್ತೆ. ನನಗೆ ಇಲ್ಲಿ ಫೈವ್ ಕಲರ್ಸ್ ಬಂದಿದೆ, ರೆಡ್ಡು, ವೈಟು ಮತ್ತು ಮೆರೂನು, ಫೈವ್ ಕಲರ್ಸ್ ಬಂದಿದೆ. ಕ್ವಾಲಿಟಿ ಮಾತ್ರ ಎಲ್ಲದ್ರದ್ದು ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ಕೂಡ ಎಲ್ಲನೂ ಕೂಡ ದೊಡ್ಡದು ಚಿಕ್ಕದು ಮಾಡ್ಕೋಬೋದು. ಇದು ಮೆಟೀರಿಯಲ್ ಅಂತೂ ಆಸಮ್ ಆಗಿದೆ, ತುಂಬ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಫೈವ್ ಪೀಸಸ್ಗೆ ಏನು ಪ್ರೈಸ್ ಬಂದಿದೆ ಅಂತೇಳಿ ನಾನು ಈಗ ಹೇಳ್ತೀನಿ. ಸಿಮ್ಮಿದು ಪ್ರೈಸ್ ಬಂದು ಇನ್ನೂರ ಐವತ್ತಾರು ರೂಪಾಯಿ ಬಂದಿದೆ. ಇನ್ನೂರ ಐವತ್ತಾರು ರೂಪಾಯಿಗೆ ಐದು ಸಿಮ್ಮಿಗಳು ಸಿಕ್ಕಿದೆ ನನಗೆ. ನೈಲ್ ಶೇಪರ್ನ ತೊಗೊಂಡಿದ್ದೆ ನೋಡಿ, ನೈಲ್ ಶೇಪರು ನಾನು ಎಲ್ಲಿ ಹಾಕಿದೆ ಏನು ಅಂತ ಗೊತ್ತಿಲ್ಲ, ಸಿಕ್ಕಿರಲಿಲ್ಲ. ತುಂಬ ದಿನದಿಂದ ಹುಡುಕ್ತಾ ಇದ್ದೆ. ನನಗೆ ನೈಲ್ ಶೇಪರ್ ಕೂಡ ಬೇಕಿತ್ತು. ಇದು ಪ್ಯಾಕೆಟ್ ಓಪನ್ ಮಾಡಿದ್ದೀನಿ, ಬಟ್ ಇದು ಇನ್ನೂ ಓಪನ್ ಮಾಡಿರಲಿಲ್ಲ.
ನೋಡಿ, ಇಲ್ಲಿ ಕೂಡ ಸೈಡಲ್ಲಿ ಏನೇನಿರುತ್ತೆ ಅದನ್ನೆಲ್ಲ ಇದು ಸೈಡಲ್ಲಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ರೀತಿ ಸೈಡಲ್ಲಿ ಎಡ್ಜಸ್ ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೋದು ಕಾಲಿಂದು. ಮತ್ತು ನೈಲ್ ಶೇಪರು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಇದಕ್ಕೆ ಕ್ಯಾಪ್ ಕೂಡ ಇರೋದ್ರಿಂದ ಸೇಫ್ಟಿ ಕೂಡ ಇರುತ್ತೆ. ಇದೇ ಥರನೇ ಎರಡು ಸಿಕ್ಕಿದೆ ನೋಡಿ, ಸೇಮ್ ಆ್ಯಸ್ ಎರಡಿದೆ, ಎರಡು ಕೂಡ ಸೇಮ್ ಇದೆ, ಅದೇ ಥರನೇ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಈ ಥರ ಕ್ಯಾಪ್ ಕೂಡ ಇರೋದ್ರಿಂದ ನಮಗೆ ಸೇಫ್ಟಿ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಬಂದು ತೊಂಬತ್ತು ರೂಪಾಯಿ. ತೊಂಬತ್ತು ರೂಪಾಯಿಗೆ ನನಗೆ ಇದು ಎರಡು ಸಿಕ್ಕಿದೆ. ಮತ್ತು ಹಾಗೆ ಇನ್ನೊಂದು ಡ್ರೆಸ್ಸನ್ನು ತೊಗೊಂಡಿದ್ದೆ. ಇದು ರಿಯಾನ್ ಮೆಟೀರಿಯಲ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ನನಗೆ ಕಾಂಬಿನೇಷನ್ ಅಂತೂ ಭಾಳ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ರಿಯಾನ್ ಮೆಟೀರಿಯಲ್ ಬರುತ್ತೆ ನೋಡಿ, ಈ ರೀತಿಯಾಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೈಡಲ್ಲಿ ಪೈಪಿಂಗ್ ಬರುತ್ತೆ. ಮತ್ತು ಹಾಗೆಯೇ ಈ ಸೈಡಲ್ಲಿ ಡೋರಿನ ಇಟ್ಟಿದ್ದಾರೆ ಡಿಸೈನ್ ಆಗಿ. ಮತ್ತು ಇದೆಲ್ಲ ಇದು ಚುಮ್ಕಿಗಳ ಥರ ಹಾಕಿ ಗಮ್ಮಲ್ಲಿ ಹಾಕಿದ್ದಾರೆ. ಸಣ್ಣ ಸಣ್ಣ ಸ್ಟೋನ್ಸ್ ಬರುತ್ತಲ್ಲ, ಆ ಸ್ಟೋನ್ಸ್ಗಳನ್ನ ಹಾಕಿ ಮಾಡಿದ್ದಾರೆ. ಮತ್ತು ಇಲ್ಲೊಂದು ಬಟನ್ಸ್ ಕೂಡ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕಲರ್ ಆಗಲಿ ಇದಾಗಲಿ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಸ್ಲೀವ್ಸ್ ಬಂದು ತ್ರೀ ಫೋರ್ತ್ ಬರುತ್ತೆ. ಪ್ಯಾಂಟ್ ಬಂದು ಪ್ಲಾಜೋ ಪ್ಯಾಂಟ್ ಬರುತ್ತೆ. ಪ್ಲಾಜೋ ಪ್ಯಾಂಟು ಕೂಡ ತುಂಬಾ ಚೆನ್ನಾಗಿದೆ. ಲೆಂತ್ ವೈಸ್ ಇರ್ಬೋದು, ಪ್ರತಿಯೊಂದು ಎಲಾಸ್ಟಿಕ್ಕನ್ನು ಕೊಟ್ಟಿದ್ದಾರೆ, ಎಲಾಸ್ಟಿಕ್ಕು ಇಟ್ಟಿದ್ದಾರೆ. ಮತ್ತು ಹಾಗೆ ಕೆಳಗಡೆ ಒಂದು ಸಣ್ಣ ಪೈಪಿಂಗನ್ನು, ಅಂದರೆ ಮೇಲ್ಗಡೆ ಏನು ಟಾಪಿಂದು ಕ್ಲಾತ್ ಇದೆ, ಆ ಕ್ಲಾತಲ್ಲಿ ಸಣ್ಣ ಪೈಪಿಂಗನ್ನು ಮಾಡಿದ್ದಾರೆ. ನೋಡಿ, ಈ ರೀತಿಯಾಗಿ ಇದೊಂದು ಡ್ರೆಸ್ಸನ್ನು ನಾನು ತೊಗೊಂಡೆ. ರಿಯಾನ್ ಮೆಟೀರಿಯಲ್ ಬರುತ್ತೆ. ಇದಕ್ಕೆ ದುಪಟ್ಟ ಇಲ್ಲ. ಇದ್ರದ್ದು ಪ್ರೈಸ್ ಬಂದು ನಾನ್ನೂರ ಮೂವತ್ತ್ನಾಲ್ಕು ರೂಪಾಯಿ. ನಾನ್ನೂರ ಮೂವತ್ತ್ನಾಲ್ಕು ರೂಪಾಯಿಗೆ ಈ dress ಬಂದಿದೆ. ಹಾಗೆ ಮತ್ತೊಂದು dress, ಇದನ್ನು ಕೂಡ ಓಪನ್ ಮಾಡಿದ್ದೀನಿ. ಈ dress ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಕ್ಲೋಸ್ ನೆಕ್ ಬರುತ್ತೆ. ಮತ್ತು ಕ್ಲೋಸ್ ನೆಕ್ ಬಂದು ವಿ ನೆಕ್ ಬಂದು ವಿ ನೆಕ್ಕಿಗೆ ಈ ರೀತಿಯಾಗಿ ಡಿಸೈನನ್ನು ಮಾಡಿದ್ದಾರೆ. ಮತ್ತು ಸ್ಲೀವ್ಸಿಗೂ ಕೂಡ ಈ ರೀತಿಯಾಗಿ ಎಂಬ್ರಾಯ್ಡಿಂಗನ್ನು ಮಾಡಿದ್ದಾರೆ. ನೋಡಿ, ಈ ಥರ ವರ್ಕನ್ನು ಮಾಡಿದ್ದಾರೆ. ಫುಲ್ಲು ಇಲ್ಲಿವರೆಗೂ ಸ್ಲೀವ್ಸ್ ಬರುತ್ತೆ. ನೀವು ಬೇಡ ಅಂತ ಅಂದರೆ ಕಟ್ ಮಾಡ್ಕೋಬೋದು. ಮತ್ತು ಈ ರೀತಿ ಇಷ್ಟು ತೆಳು ಬರುತ್ತೆ, ಈ ರೀತಿಯಾಗಿ ಕಾಣುತ್ತೆ. ನೋಡಿ, ಈ ರೀತಿಯಾಗಿ dress ಇದೆ, ಈ ಥರ ಬರುತ್ತೆ.
ಮತ್ತು ಸೈಡಲ್ಲೂ ಕೂಡ ಈ ರೀತಿಯಾಗಿ ಬಾರ್ಡರ್ನ ಕೊಟ್ಟಿದ್ದಾರೆ ನೋಡಿ. ಸೈಡಲ್ಲೂ ಕೂಡ ಈ ರೀತಿಯಾಗಿ ಬಾರ್ಡರ್ ಇದೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಕೂಡ. ಒಳಗಡೆ ಬಂದು ಲೈನಿಂಗ್ ಕ್ಲಾತ್ ಕೂಡ ಇದೆ. ಲೈನಿಂಗ್ ಕ್ಲಾತ್ ಇದ್ದು ಇದು ಜಾರ್ಜೆಟ್ ಮೆಟೀರಿಯಲಲ್ಲಿ ಸ್ಟಿಚ್ ಮಾಡಿರುವಂಥ dress. ಇದೊಂದು dress ಇದೆ ನೋಡಿ. ಮತ್ತು ಹಾಗೆ ಇದಕ್ಕೆ ದುಪ್ಪಟ ಕೂಡ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ದುಪ್ಪಟ ಕೂಡ ನೋಡಿ. ಈ ರೀತಿಯಾಗಿ ದುಪ್ಪಟ ಕೂಡ ಇದೆ. ದುಪ್ಪಟ ಎಡ್ಜ್ನಲ್ಲಿ ಈ ಥರ ಕಟಿಂಗ್ಸನ್ನು ಕೊಟ್ಟು, ಕರು ಕಟಿಂಗ್ಸನ್ನು ಕೊಟ್ಟು ಈ ಕಟಿಂಗಿಗೆ ಎಂಬ್ರಾಯ್ಡಿಂಗ್ನ ಮಾಡಿದ್ದಾರೆ ನೋಡಿ. ಕೆಳಗಡೆನೂ ಕೂಡ ಎಂಬ್ರಾಯ್ಡಿಂಗ್ನ ಮಾಡಿದ್ದಾರೆ, ಮೇಲೂ ಕೂಡ ಎಂಬ್ರಾಯ್ಡಿಂಗ್ನ ಮಾಡಿದ್ದಾರೆ. ಬಟ್ ಮೆಟೀರಿಯಲ್ ಅಂತೂ ಸಾಫ್ಟ್ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವೇಲ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಪ್ಯಾಂಟು, ಪ್ಲಾಜೋ ಪ್ಯಾಂಟು, ಇದು ಕೂಡ ಪ್ಲಾಜೋ ಪ್ಯಾಂಟಿಗೆ ಕೆಳಗಡೆ ನೋಡಿ ಜಾರ್ಜೆಟ್ ಮೆಟೀರಿಯಲ್ನ ಇಟ್ಟು ಈ ರೀತಿಯಾಗಿ ಕೆಳಗಡೆನೂ ಕೂಡ ವರ್ಕನ್ನು ಮಾಡಿದ್ದಾರೆ. ಇದೂ ಕೂಡ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಮತ್ತು ಪ್ಲಾಜೋ ಪ್ಯಾಂಟ್ ಕೂಡ ನೋಡಿ ಈ ರೀತಿಯಾಗಿದೆ. ಅಂತ ಏನು ಸೀತ್ರು ಅಂತ ಅನ್ಸಲ್ಲ, ಹಾಕೋಬೋದು. ತುಂಬಾ ಚೆನ್ನಾಗಿದೆ ಇದೊಂದು ಟಾಪು. ಡ್ರೆಸ್ಸಿಂದು ಪ್ರೈಸ್ ಬಂದು ಏಳ್ನೂರ ಒಂದು ರೂಪಾಯಿ ಬಂದಿದೆ. ಸೆವೆನ್ not one, ಏಳ್ನೂರೊಂದು ರೂಪಾಯಿಗೆ ಈ dress ಸಿಕ್ಕಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ಲೆಮನ್ ಅಂತಲೂ ಹೇಳೋಕ್ಕಾಗಲ್ಲ, ಪಿಸ್ತಾ ಗ್ರೀನ್ ಅಂತ ಹೇಳ್ಬೋದು. ಹಾಂ, ಪಿಸ್ತಾ ಗ್ರೀನಲ್ಲಿ ಈ dress ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ಲಾತ್ ಅಂತೂ ಸೂಪರಾಗಿದೆ. ಪ್ಲೈನ್ ಸ್ಯಾರಿ ತೊಗೊಂಡಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಕೂಡ ತುಂಬ ಸಖತ್ತಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಇಲ್ಲಿ ರೆಡ್ ಕಾಣಿಸ್ತಾ ಇದೆ, ಬಟ್ ಆದರೆ ಇದು ರೆಡ್ ಅಲ್ಲ, ಒಂದು ಕುಂಕುಮದ ಕಲರ್ ಅಂತ ಹೇಳ್ತಾರೆ ನೋಡಿ ಆ ಥರ. ಬಟ್ ಆದರೆ ಇಲ್ಲಿ ಲೈಟ್ ಬೆಳಕಿಗೆ ರೆಡ್ ಕಾಣಿಸ್ತಾ ಇದೆ, ಬಟ್ ಆದರೆ ಇದು ರೆಡ್ ಅಲ್ಲ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಆದರೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೊಂಡು ಹಾಕ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಅಥವಾ ಇದೇ ಬ್ಲೌಸನ್ನ ಇಲ್ಲಿವರೆಗೂ ಸ್ಲೀವ್ಸು ಅಥವಾ ತ್ರೀ ಫೋರ್ ಸ್ಲೀವ್ಸ್ ಹೊಲ್ಕೊಂಡು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಇದು ಏನು ಪ್ರೈಸ್ ಬಂತು ಏನು ಅನ್ನೋದನ್ನು ನಾನು ಸೈಡಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಲಿಂಕು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಈಗ ಇನ್ನೊಂದು ಡ್ರೆಸ್ಸನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನೋಡಿ. ಈ dress ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಕಾಟನ್ ಬರುತ್ತೆ, ಈ ರೀತಿಯಾಗಿ ನೆಕ್ಕಿದೆ. ನೆಕ್ಕಲ್ಲಿ ಕೂಡ ಈ ರೀತಿ ಬಾರ್ಡರ್ ಬಂದಿದೆ. ಹಾಗೆಯೇ ಸ್ಲೀವ್ಸಿಗೂ ಕೂಡ ಈ ರೀತಿ ಬಾರ್ಡರ್ ಬರುತ್ತೆ ನೋಡಿ. ಈ ರೀತಿಯಾಗಿ ಬಾರ್ಡರ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಭಾಳ ಇಷ್ಟ ಆಯಿತು. ಕಲರು ಕೂಡ ಇಷ್ಟ ಆಯಿತು.
ಕಾಫಿ ಪುಡಿ ಕಲರ್ ಅಂತ ಹೇಳ್ತಾರೆ, ಬ್ರೌನ್ ಕಲರ್ ಹೇಳ್ತಾರಲ್ಲ, ಆ ರೀತಿಯಾಗಿದೆ. ಸ್ಲೀವ್ಸ್ ಎರಡು ಕಡೆಗೂ ಅದೇ ಥರ ವರ್ಕ್ ಇದೆ. ಬ್ಯಾಕ್ ಸೈಡ್ ಏನು ವರ್ಕ್ ಬರಲ್ಲ. ಮತ್ತು ಹಾಗೆಯೇ ಇಲ್ಲೆಲ್ಲೂ ಕೂಡ ಓಪನ್ ಸಾರಿ ವರ್ಕ್ ಬರಲ್ಲ. ಮತ್ತು ಇದು ಸೈಡ್ ಓಪನ್ ಬರುತ್ತೆ. ಇಲ್ಲಿ ಯಾವುದೇ ಥರದ ಲೈನಿಂಗ್ ಕ್ಲಾತನ್ನು ಹಾಕಿಲ್ಲ, ಯಾವುದೇ ಥರದ್ದು ಲೈನಿಂಗ್ ಕ್ಲಾತ್ ಇಲ್ಲ. ಬಟ್ ಮೆಟೀರಿಯಲ್ ಚೆನ್ನಾಗಿದೆ. ಈ ಸಮ್ಮರಿಗಂತೂ ಈ dress ಹೇಳಿ ಮಾಡಿಸಿದ್ದು ತುಂಬ ಚೆನ್ನಾಗಿದೆ. ಸಮ್ಮರಿಗಂತೂ cottondress ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಹಾಗೆಯೇ ಇದೊಂದು ಪ್ಯಾಂಟ್ ಬರುತ್ತೆ ನೋಡಿ, ಈ ಥರ ಪ್ಯಾಂಟ್ ಬರುತ್ತೆ. ಪ್ಲಾಜೋ ಪ್ಯಾಂಟು. ಪ್ಲಾಜೋ ಪ್ಯಾಂಟಿಗೆ ಕೆಳಗಡೆ ಸೈಡು ಈ ರೀತಿಯಾಗಿ ವರ್ಕನ್ನು ಮಾಡಿದ್ದಾರೆ. ಕಾಲತ್ರ ವ ಈ ಫ್ರಂಟಿಗೆ ಮಾತ್ರ ವರ್ಕ್ ಬರುತ್ತೆ, ಬ್ಯಾಕ್ ಸೈಡ್ ಏನು ವರ್ಕ್ ಬರಲ್ಲ. ಇದು ಅಷ್ಟೇ, ಫ್ರಂಟಿಗೆ ವರ್ಕ್ ಬರುತ್ತೆ, ಬ್ಯಾಕಿಗೆ ವರ್ಕ್ ಬರಲ್ಲ. ಇದು ಪ್ಲಾಜೋ ಪ್ಯಾಂಟ್ ಬರುತ್ತೆ. ಪ್ಲಾಜೋ ಪ್ಯಾಂಟು ಇದು ಮುನ್ನೂರ ಎಂಬತ್ತೊಂದು ರೂಪಾಯಿ. ಮುನ್ನೂರ ಎಂಬತ್ತೊಂಬತ್ತು ಮುನ್ನೂರ ಸಾರಿ ಮುನ್ನೂರ ಎಂಬತ್ತೊಂದು ರೂಪಾಯಿಗೆ ನೋಡಿ ಈ dress ಸೂಪರಾಗಿರೋ cottondress ಸಿಕ್ಕಿದೆ. ಮತ್ತು ವರ್ಕೂ ಕೂಡ ತುಂಬ ಚೆನ್ನಾಗಿದೆ. ಮುನ್ನೂರ ಎಂಬತ್ತೊಂದು ರೂಪಾಯಿ. ನಾನು ಪ್ರತಿಯೊಂದೂ ಸೈಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಮತ್ತು ತುಂಬ ಅಂದರೆ ತುಂಬಾ ಚೆನ್ನಾಗೂ ಕೂಡ ಇದೆ. ನಾನು ಯುಗಾದಿ ಹಬ್ಬಕ್ಕೆ ಅಂಥೇಳಿ ಬ್ಯಾಂಗಲ್ಗಳನ್ನ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಕಲ್ಲರಂತೂ ತುಂಬ ಚೆನ್ನಾಗಿದೆ. ತೋರಿಸ್ತಿದ್ದೀನಿ ನೋಡಿ. ನಾನು ಒಂದನ್ನು ಮಾತ್ರ ಓಪನ್ ಮಾಡಿದ್ದೆ, ಯಾವುದೂ ಓಪನ್ ಮಾಡಿರಲಿಲ್ಲ. ಇದು ಒಡೆದೋಗ್ಬಿಟ್ಟಿದೆ ಬರಬೇಕಾದ್ರೆ. ನೋಡಿ, ಮಲ್ಟಿ ಕಲರ್ ಬ್ಯಾಂಗಲು, ಎಲ್ಲ dress ಸ್ಯಾರಿಗಳು ಮ್ಯಾಚ್ ಆಗುತ್ತೆ. ನಾಲ್ಕು ಡಜನ್ ಬಂದಿದೆ. ಮತ್ತು ನೋಡಿ ಇದಿಷ್ಟು ಬಂದಿದೆ. ಇದಿಷ್ಟಕ್ಕೆ ಎಷ್ಟಿರ್ಬೋದು ನೋಡೋಣ ಹೇಳಿ ಪ್ರೈಸು. ನೂರ ನಲವತ್ತೇಳು ರೂಪಾಯಿಗೆ ಇಷ್ಟು ಪ್ರೈಸ್ಗೆ ನಾಲ್ಕು ಡಜನ್ನು ಬ್ಯಾಂಗಲ್ ಬಂದಿದೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಲ್ಲ ಡ್ರೆಸ್ಸಿಗೂ ಮ್ಯಾಚ್ ಮಾಡ್ಕೊಂಡು ಹಾಕ್ಕೋಬೋದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮಲ್ಟಿ ಕಲರ್ ಸ್ಯಾರಿದು ಹಾಕ್ಕೊಂಡಾಗ್ಲೂ ಚೆನ್ನಾಗಿರುತ್ತೆ. ಅಥವಾ ಪ್ಲೈನ್ ಸ್ಯಾರಿಗಳು ಯಾವುದೇ dress ಹಾಕ್ಕೊಂಡ್ರು ಇದು ಕೈ ತುಂಬ ಹಾಕ್ಕೊಂಡಾಗ ಏನು ಸೂಪರಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂಥೇಳಿ. ನನಗಂತೂ ಭಾಳ ಇಷ್ಟ ಆಯಿತು. ಇದಿನ್ನೂ ಓಪನ್ ಮಾಡಿಲ್ಲ, ಒಂದೇ ಒಂದು ಬಳೆ ತೊಗೊಂಡು ಸೈಜ್ ಮಾತ್ರ ನೋಡಿದ್ದೆ, ಬಟ್ ಯಾವುದು ಬಿಚ್ಚಿ ನೋಡಿರಲಿಲ್ಲ. ಈ ರೀತಿಯಾಗಿ ಒನ್ ಫಾರ್ಟಿ ಸೆವೆನ್ ರುಪೀಸ್ಗೆ ನಾಲ್ಕು ಡಜನು ಬ್ಯಾಂಗಲ್ ಸಿಕ್ಕಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇಷ್ಟು ಡ್ರೆಸ್ಸಲ್ಲಿ ನಿಮಗೆ ಯಾವ dress ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದಮೇಲೆ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿ. ಬೆಲ್ಲೈಕಾನ್ ಹೊಡೆದ್ರೇ ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನಂದು ವಿಡಿಯೋ ಹಾಕಿದ ತಕ್ಷಣ ನೀವು ಮೊದಲಿಗಾರಾಗಿ ವಿಡಿಯೋನ ನೋಡ್ಬೋದು. ಮತ್ತು ಹಾಗೆಯೇ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ thank you thank you for watching. Bye bye, take care. ಮತ್ತು ನಾನು ನೆಕ್ಸ್ಟ್ ವಿಡಿಯೋಂದಿಗೆ ಮತ್ತೆ ಒಂದು ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್.